ಅವನವನ ಮೊದಲ ರೋಡ್ ಮ್ಯಾಗ ನಿಂದ್ರೋರ್ ಮ್ಯಾಗ ಕೇಸ್ ಮಾಡ್ಬೇಕಾಗೈತಿ. ರೋನ್ಯಾಳ ಊರಾಗ ಕಿನಾಲ್ ತಿಂತ್ರ ಮಡ್ಡಿಗೆ ಹೊಂಟೇವ್ ಅಂದ್ರ ಅವನವನ್ ಕಿನಾಲ್ ಮ್ಯಾಗ ತೇಕಿ ಬಡ್ಕೊಂಡ ನಿಂತಿರ್ತಾರೋ ಯಪ್ಪ. ಅವನವನ್ ನಮ್ಮ ಊರಾಗ ಹೆಂಗಾದ್ರು ನಮ್ಮ ಬಾಗಲಕೋಟ್ ಸಂತೋನ ಯಾವ ಕೇಸ್ ಹಿಡಿಯಂಗಿಲ್ಲ, ಯಾವ ಬರಂಗೂ ಇಲ್ಲ ಅವ್ನ್ ತೇಕ. ಸುಮ್ನೆ ಇದೊಂದು ಕೇಸ್ ಕೊಟ್ಟೆವಂದ್ರ ಏನ್ ಹಂಗ ಪ್ರೀದ ನಡ್ಸ್ಕೊಂಡು ಹೋಗಿರ್ತಾನ. ಆದ್ರೂ ನೋಡೇ ಬಿಡಮ್ಮ, ಇವ್ ಯಾವ ಎರಡು ಪಡ್ಡೆ ಅದಾವು ನೋಡ್ ಕೇಸಿಂದ ಯಾವ ಬಗೆಹರಿಸ್ಕೊಂಡು ಹೋಗುಂಪ. ನಾನು ಊರ ರಗಡ್ ಮುದುಕ್ಯಾರ ಸಾಟ ನೋಡಿನ್ ಕರೆ, ಅವನೋನ್ ಈ ಸಾಟ ನಾ ಕಟ್ಟದ ಗೊಂಬೆ ಇದ್ದಂಗ ಐತ್ಲ ಸಾಟ.
ಹೊಯ್ಕೊಳಕತ್ತಿಲ್ಲ ನಿನ್ನವನು.
ನಿಮ್ಮವ್ ಸತ್ತಾಳ, ಅದಕ್ಕ ಹೊಯ್ಕೊಳಕತ್ತೀನಿ.
Oh my God! I can't believe this!
Mangli Mangli, ನಿಮ್ಮ ಅವ್ವ ಅಂದ್ರ ನಮ್ಮ ಅತ್ತಿಲಿ.
ಹೌದಲೇ?
ನಿಮ್ಮ ಅಪ್ಪ ಒಳಗಿದ್ದ ಹಿಂದ್ರ ಮಕ್ಕಳ ತಗದಿ ಅಳಿಯ, ನನ್ನ ಮಗಳು ಹೊರಗದ ಒಳಗದ ಬಾರ ತಂದ ಎಷ್ಟೋ ಸಲ ಕೊಂಡಿ ಹಾಕಿ ಒಳಗ್ ಗೊಬ್ಬ ಚೊಕ್ಕು
ಹ್ಞೂ,
ತಿಂಡಿದ್ರ
ಗಾಬ ಗೊಬ್ಬ ಚೊಕ್ಕು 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 ಗಾಬ ಅಂತ ಮಾಡ್ತಿದ್ಲು. ಯಪ್ಪ ದೇವ್ರಂತ ನನ್ನ ಅತ್ತಿಗೆ ಅಂತ ಸಾವು ತಂದು.
ಲೇ ಮಂತ್ರಿ, ನಿಮ್ಮಂತ ಅಡ್ಡು ಸುಳಿ ಮಕ್ಕಳಿಗೆ ಅವನವನ ಅಡ್ಡು ಸುಳಿ ಮಗನ ಮುಚ್ಕೋರೋ ಮುಡ್ದಾರ ಬಾಯಿ ಮುಚ್ಕೋ. ಏನವಾ ಮಗಳ, ನೀನು ಹುರುಪ ಇವನು ಹುಮ್ಮಸ್ಸ ನೋಡಿದ್ರ ಅವನ್ ಬುಟ್ಟಿ ಬಿದ್ದಂಗ ಕಾಂತಿಯಲ್ವಾ?
ಏನಪ್ಪ? ಇಲ್ಲಪ್ಪ,
ತಿಂಡಿದ್ರ ಅರ್ಬಿ ಕಳೆದ್ ಬಾ ನೋಡೋಣ.
ನಾ ಹೆಣ್ಮಗಳದೇನಪ್ಪ, ನಿನ್ನಂಗ ಬರಗೆಟ್ಟ ಕಾಣಿಸಿಲ್ಲ ಯಪ್ಪ. ನಾ ಬಜಾರ್ಕ್ ನಿನ್ ವ್ಯಾಪಾರ ಮಾಡಕ್ ಹೊಂಟಿದ್ನ್ಯಾ.
ಏನ್ ಯವ್ವ
ಇವರು ಇವರು
ಹ್ಮ್
ತಟ್ಟನಂಗ ಐಸ್ ಕ್ರೀಮ್ ಕಡ್ಡಿ ಕೊಡ್ತೀನಿ ಏನ್ವಾ?
ಕಡಿ ಹಾಕೋಲಿ.
ಏ ಇಲ್ಲ ಯಪ್ಪ, ಇಲ್ಲ,
ಹ
ಮತ್ತೇನ್ ಕೊಡ್ತೀನಿ ಅಂತ ಹೇಳ ಹೇಳ.
ಬಾಯಾಗ ತುರುಕ್ತೇನೆ ಹೆಂಗ
ನೀ ಎಲ್ಲತಿ?
ನಾ ಅದನಿಲ್ಲಿ.
ನೋಡ. ಅಪ್ಪ ಎಲ್ಲರಿವ ಅಪ್ಪ ಇವ ಇಲ್ಲ, ಅಪ್ಪದ ಚಿಂತೆ ನಿಂದೇನ್ರ ತಿಂಡಿ ಹೇಳ್ಬಿಡಿ ಈಗ.
ಇಲ್ಲ ಇಲ್ಲ ಅಲ್ವಾ.
ಮೈಕೊಳದ ನಿಂತೀಗ
ಆತವ.
ಏನಪ್ಪ?
ಮಾವ ನಿನ್ನ ಮಗಳಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ?
ಮಾವನ ಮಗಳ ಹತ್ರ ಒಂದ ಪದಕೈತಿ ಪದಕೈತಿ ಬಂಗಾರದ ಪದಕೈತಿ.
ಆ ಪದಕ ನನಗ ಈಗ ಬೇಕಾಗೈತಿ, ಬೇಕಾಗೈತಂದ್ರ ನಂಗ ಬೇಕಾಗೈತಿ.
ಆ ಪದಕ
ಆ ಪದಕ ನಿಮಗ ಈಗ ಸಿಗುದಿಲ್ಲ, ಸಿಗುದಿಲ್ಲ, ನಾವು ಕೊಡೋದಿಲ್ಲ.
ಕೊಡುದಿಲ್ಲ ಅಂದ್ರ ನಾವು ಬಿಡುದಿಲ್ಲ, ಬಿಡುದಿಲ್ಲ, ನಾವು ಬಿಡುದಿಲ್ಲ,
ಬಿಡುದಿಲ್ಲ ಅಂದ್ರ ನಾವು ತೋರ್ಸಂಗಿಲ್ಲ, ತೋರ್ಸೋದಿಲ್ಲ, ನಾವು ಕೊಡೋದಿಲ್ಲ.
ಹೇ ಬಿಡುದಿಲ್ಲ, ನಾವು ಬಿಡುದಿಲ್ಲ,
ಕೊಡುದಿಲ್ಲ ನಾವು ಕೊಡುದಿಲ್ಲ,
ಕೊಡೋದಿಲ್ಲ, ನಾವು ಕೊಡೋದಿಲ್ಲ.
ಬಿಡುದಿಲ್ಲ, ಬಿಡುದಿಲ್ಲ. ಇಲ್ಲ ಪಾಪಕ ನನಗ ಈಗ ಬಿಡುದಿಲ್ಲ,
ಕೊಡುದಿಲ್ಲ ಅಂದ್ರೆ ನಾವು ಕೊಡುದಿಲ್ಲ.
ಬೇಕಾದಾಗಲಿ ಆಗಲಿ ಹೋಗ, ನಿನಗ ಮಾತ್ರ ಪದಕ ಸಿಗುದಿಲ್ಲ.
ಬಿಡುತನ ನಾನಿನ್ನ ಬಿಡುದಿಲ್ಲ, ಕೊಡುತನ ನಾನಿನ್ನ ಬಿಡುದಿಲ್ಲ, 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 ನಾವು ಬಿಡುದಿಲ್ಲ, ಬಿಡೋದಿಲ್ಲ,
ಕೊಡೋದಿಲ್ಲ, ನಾನು ಕೊಡೋದಿಲ್ಲ. ಕೊಡೋದಿಲ್ಲ, ನಾನು ಕೊಡೋದಿಲ್ಲ. ಕೊಡೋದಿಲ್ಲ, ನಾನು ಕೊಡೋದಿಲ್ಲ.
ಬಿಡೋದಿಲ್ಲ, ನಾವು ಬಿಡೋದಿಲ್ಲ. ಏ ಒಟ್ಟ ಈ ಈಗೇನು ಬೇಡ, ಮುಂಜಾನೆ ನಸ್ಕನ ಕೊಟ್ಟು ಹೋಗ.
ಅಲ್ಲೇ ಮಾಜಿ ಲವರ್ ಅದಲ್ಲ, ಕಿತಾಲಿ ಇಸ್ಕೊ ಕೊಡ್ತಾಳೆ. ಯಪ್ಪ.
ಕೆಟ್ಟೋ ನಿನ್ನ ನೀ ಪೂರಾ ಕೆಟ್ಟಿ.
ಯಾಕ?
ಈ ಅಡ್ಮುಟ್ ಮಂತ್ರಿ ಜೊತೆ ನಿಂತಿಲ್ಲ ಅವನು ನೀವ ಹ್ಯಾಂಗ ಮಾಡ್ತಾನ ಗೊತ್ತೇನು?
ಹಾ.
ಹಾ
ಹೆಂಗಪ್ಪ?
ಓನ್ಯಾಗ ಒಂದ್ ಹುಡುಗಿಯರ್ ಸಾತಿಲ್ಲ, ಮುದುಕಿಯರ್ ಸಾತಿಲ್ಲ.
ಹಾ. ಸಾತಿಲ್.
ಅವನೋನ ಮೊನ್ನೆ ದಾರ್ಯಾಗ ಹೊಂಟಿದ್ ನಾಯಿ ಸದ್ಯಕ್ ಸಾತಿಲ್ಲ ಈ ಮಗಗ.
ಯವ್ವ, ಹ್ಞೂ.
ಏ ಏನ್ ಮಾತಾಡ್ತಾರ್ರಿ? ದೇವ್ರ ದೇವ್ರಂತ ನನ್ನ ಚಂದನ ಹುಡುಗಗ ನಾಯಿ ಸತ್ತಲಂತೀರಿ? ಹಂಗೈತೆ ನಾ ಅಂದ್ರೆ ಏನ್ ತಿಳಿದ್ರು? ಬಾ ನೀನು ಬಾ.
ಏ ಮಗಳ,
ಯಾಕ ಬೋ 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 ಅಂದಲ್ಲ, ಯಾ ಟಿಮ್ ಟಿಮ್ ಗಿಟ್ಟ ಕಟ್ಟಕತ್ತಿ ಬಿಡ ಬಾ.
ಏ
ಆ ಹಾ ಹಾ
ಹಾ ಹಾ ಹಾ ಹಾ
ಏ ಏ ಮಗಳ, ಏ ನಿಂದರ, ಏ ನಿಂದ್ರ ನಿಂದ್ರ ನಿಂದ್ರ, ಏ ನೀನು
ರೂಪಾಯಿ ಎಂಟು ಸರ್ ಹಂಗನ?
ಹಾ.
ನಿಂದ್ರ.
ಬಾಳ್ ಕೊಟ್ರಿ ಪಾಪ ಎಂಟ್ ಸಾವಿರ.
ಏ ಮಗಳ, ನಾ ಹೇಳದ್ರ ಕೇಳು ನಿನ್ನ ಅವನ.
ಹ್ಞೂ ಹೇಳಪ್ಪ.
ಅವ ಬಾಳ ಸರಳತಿ ಬೇಡ ಈ ಅಡ್ಮುಟ್ ಮಂತ್ರಿ.
ಹೌದು.
ಗೊತ್ತಾಗೈತ್ ನನಗ ಇವ್ ಕಂತ್ರಿ ಅಂತೇಳಿ.
ಹಾ, ಅವ ಯಾವಾಗ ಕಂತ್ರಿ ಆಗ್ಯಾನ ಬಿಡು.
ಹಾ.
ಅವನು ನೀವ ಓನ್ಯಾಗಿನ ಹುಡುಗಿಯರ್ನ ಹೆಂಗ್ ಮಾಡ್ತಾನ ಗೊತ್ತೇ ನೀವ?
ಹೆಂಗ್ ಮಾಡ್ತೇನು?
ಅವನವನ್ ರೋನ್ಯಾಕ್ ರಾಶಿ ಗಡಿಗಿದಾಬ ಹಾಕ್ಯಾರ.
ಹಾ
ಹೊಕ್ಕನ ಒಂದ್ ಚಿಕನ್ ಸುಕ್ಕ ಹೇಳ್ತಾನ. ಅವನವನ ನಾಕ ನಾಕಂದ್ರ ಖಾಲಿ ಬಿದ್ದು ತಂದೂರಿ ಕಟ್ಟಿಸ್ಕೊಂಡ್ ಬರ್ತಾನ. ಕಟ್ಟಿಸ್ಕೊಂಡ್ ಬಂದ್ ಕೇಸಿನ ಮನ್ಯಾಗ ಕುಂದರಿಸಿ ತಿನ್ನಿರ್ಸಿ ಆತ ಲವ್ ಮಾಡ್ತೀಯಾ ಲವ್ ಮಾಡ್ತೀಯಾ ಅತ್ತೆ ಗಂಟು ಬೋತಾನು.
ಹಾ.
ಆದ್ರ ನೀ ಅಂತ್ರ ಒಂದ್ ಬುಟ್ಟಿ ಬೀಳ್ಬ್ಯಾಡ್ವಾ
ನಾವಲ್ಲಪ್ಪ ಇನ್ನೋವಾ ಕಾರ್ ಕೊಟ್ರ ಲವ್ ಮಾಡವಲ್ಲ ನಾನು.
ಹಾ ಹಾ
ಜುಜುಬಿ ಚಿಕನ್ ಚಿಲ್ಲಿ ನಾ ಇದು ಬಾಳ ದೂರ ಹೋಗ್ತಿದ್ದೆ ಯಪ್ಪ. ಅದೆಲ್ಲ ಹೋಗ್ಲಿ ಬಿಡು ಯಪ್ಪ. ಪುಟ್ಟಿಯಾಗಿರೋ ಕಾಯಿಪಲ್ಲಿಗೆ ಏನೂ ಆಗಿಲ್ಲ, ಅದೆಲ್ಲ ಬರಬ್ಬರಿ ಐತಿಪ್ಪ, ಬರಬ್ಬರಿ ಐತಿ.
ಹಂಗಂದ್ಯಾ?
ಹಾ.
ಈ ಮಗ ಅಂದ್ರು ಬಾಳ ಸುಮಾರು ಅದನ.
ಏನ ಸೀನ್ ಮುಗ್ಯಾಕ ಬಂದೈತಿ ಸಮಾಧಾನ, ಬರ್ತೀವಿ ಒಳಗ. ಯಪ್ಪ
ಹೇಳವ್ವ.
ನೀ ಮುಂದೆ ನಾ ಆಮೇಲೆ ಬರ್ತೀನಂತ ಹಂಗಂದ್ರ.
ಏನು ಬೇಡವ, ಈಗ ನಿನ್ ತಲೆಯಾಗಿ ಮ್ಯಾಗಿಂದ ಬುಟ್ಟಿ ಇರ್ತವನ್ ಬಂದ ಬಿಡು, ಬಂದ
ಹಾ ಬಂದ ಬಿಡ್ಲಿ.
ನಮ್ಮೂರ ಮೊಹರಮದಾಗ ಹೆಜ್ಜೆ ನೀ ಆಡುವಾಗ ಮೆಂಚಿನ ಸೇರಿ ಉಟ್ಕೊಂಡ ಕೊಡುವಕ ಗೆಳತಿ ನೀನು ಸ್ಮೈಲ ಆಡುತ್ತ ಗೆಳತಿ ಸ್ಮೈಲ.
ಬಿಡ್ಬೇಕೀಗ. ಏ
ನಮ್ಮೂರ ಮೊಹರಮದಾಗ ಹೆಜ್ಜಿನ ಆಡುವಾಗ ಮೆಂಚಿನ ಸೀರಿ ಉಟ್ಕೊಂಡ ಕಟ್ಟ ಮಾರಿಗೆ ಮಾರಿಗೆ ಕಟ್ಟಾಳಲ್ಲ ವೇಲ, ನಗವಂತ ನನ್ನ ಪಿಲ್ಲ, ನಂಬರ್ ಒನ್ನ ನನ್ನ ಪಿಲ್ಲ, ಯಪ್ಪ ಈಗಿನ ನಾನು ಬಿಡುದಿಲ್ಲ.
ನಿನ್ನವನು ನಿನ್ನವ ನಿನ್ನವನ ಅವ ಭಾಳ ಅಡ್ಮುಟ್ಟು ಮಂತ್ರಿ ಅದಾನ. ಓನ್ಯಾಗ ಒಂದೊಂದು ಓನಿ ಸಾತಿಲ್ಲ ಅವನವನ, ನಮ್ ಹೇಳು ಕರಿ ಸಾತಿಲ್ಲ ಅವನಿಗೆ. ಬುಟ್ಟಿ ತಗೋ ನಡಿ ನೀ.
ನಿಂಗಂತಿ
ಏ ಮಂಗ್ಲಿ, ಓ ಮಂಗ್ಲಿ,
ಬಾ ನೀನ್, ಬಾ ನೀನ್.
ಏನ್ ಏನ್ ಮಮ್ಮು?
ಏ
ಹಾ ಏನ
ಹಂಗ ಈಗ ನಿನ್ನ
ಮಾಮ ಅಂದಿ.
ಯಪ್ಪ ಸರಿ ಹಿಂದಕ್ಕ.
ಸರಿ ಓ ಮಾಮ, ಸರಿ ಓ ಮಾಮ, ನೀ ಯಾಕೆ ಬರ್ತೀಪ್ಪ ನನಗ?
ಯಪ್ಪ ನೀ ಸುಮ್ಮನೆ ರಾಟ್ ಬರಬರ.
ನೀನ್ ಎಟ್ಟೈತ ಮಾಡು, ನೀನು ಬಿಡ್ಕೊಲಿ.
ಸರಿ ಹಿಂದಕ್ಕ.
ಅಡ್ಡ ಇಂತಾರ ಅಡ್ಡ ಬರ್ತಾರ, ನಮ್ಮ ತಂಡೈತಿ. ಏ ಮಂಗ್ಲಿ, ನಿನ್ನ ಪುಟ್ಟಿ ಎತ್ತದ್ರಾಗ ಮತ್ತ್ಯಾಕ ಮತ್ತ್ಯಾಕ ಇನ್ನೊಂದು ಹೊಡಿಲ್ಲ.
ಹಾ ಏನು? ಹ್ಮ್ ಹೇಳ. ಹ್ಮ್ ಹ್ಮ್ ಮತ್ತ್ಯಾಕ? I am ready ಮಾಮ.
I am waiting ಮಾಮ.
ಬರ್ಗಟ್ಟೆ ಏನ್ ಹುಡುಗ?
ನೀವು ಕಬರ್ ಹರಿ
ಗೋಬಿ ಮಂಚೂರಿ ತಿತ್ತೇನ?
ಅಲ್ಲಪ್ಪ ಬಿಟ್ಟಿನ ಗುಳ್ಳೆ ಅಂತ ಮಗದ ಮೇಲೆ
ಕೋಳಿ ತಿತ್ತೆ, ಕೋಣ ತಿತ್ತೆ, ಕೋಳಿ ತಿತ್ತೆ, ಕೋಣ ತಿತ್ತೆ.
ಶೆಡ್ಡಿಗೆ ಬಾ,
ನಿನ್ನ ತಿಂತಿನ ಬಾಳ ಮಾತಾಡಕತ್ತೆ ಅಂತ.
ಎಟ್ಟರ ಆಸೆಗಿಡದಿ, ಎಟ್ಟರ ಆಸೆಗಿಡದಿ.
ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ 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 ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಆಡೋನು ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಆಡೋನು ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ ಬಾ ಬಾ, ಕುಂಟೆ ಬಿಲ್ಲೆ ಆಡೋನು ಶೆಡ್ಡಿಗೆ ಬಾ.
ಎದಕ್ಕ ಎದಕ್ಕ ಹೋಗ.
ಲೇ ಮಂತ್ರಿ, ನಿನ್ನವನ ನನ್ನ ಮಗಳಿಗೆ ಸಡ್ಡಿ ಬಾತ್ಯಾ?
ಯಪ್ಪ ಪಾಪ ಅವ ಅಂದಿಲ್ಲ, ರಿಕಾರ್ಡ್ ಹಂಗೈತೆ ಆಳದ ಭಯಕ್ ಹೋಗ್ಬೇಡ ಹೋಗ.
ಏ ನಿನ್ನವ ನಿನಗ ಸಡ್ಡಿ ಬಾ ಅಂದನವ.
ಹಾ
ನೋನ
ರಿಕಾರ್ಡ್ ಐತದ ಬಿಡು, ನೀ ಯಾಕೆ ಟೆನ್ಷನ್ ಮಾಡ್ಕೋತಿ? ಸತ್ತಿ ಬಾ ಹೋಗೋಣ
ಮಾಸ್ತರ
ನಡಿ ಹೋಗು.
ಮಾಮ.
ವಾಟ ಪಿಂಗಿ ಪಿರ್ರ ಅಲ್ಲೇ ಬೇಡ ಟೀ ಟಿಸಕ
ತೀನ್ ಟೆಸಕ ನನ್ನ ಕೈ ನೀ ಚಿಕ್ಕಲಕ ಚಿಕ್ಕಲಕ ಇವತ್ತ ದೋಸ್ತ.
ಏನ್ ಯಾರು ಎಲ್ಲ
ಚಾಲು ಮಾಡ.
ಹೊಡಿ ಹೊಡಿ ಹೊಡಿ.